ಎಲ್ಲರಿಗೂ ವಂದನೆಗಳು. ರಾಮರಕ್ಷಾ ಸ್ತೋತ್ರದ ಎರಡನೇ ದಿನದ ತರಗತಿಗೆ ಸುಸ್ವಾಗತ. ಹಿಂದಿನ ತರಗತಿಯ ಶ್ಲೋಕಗಳನ್ನು ಹೇಳಿಕೊಂಡು ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಓಂ ಶ್ರೀ ಗಣೇಶಾಯ ನಮಃ. ಶ್ರೀರಾಮರಕ್ಷಾ ಸ್ತೋತ್ರಂ. ಓಂ ಅಸ್ಯ ಶ್ರೀರಾಮರಕ್ಷಾ ಸ್ತೋತ್ರ ಮಂತ್ರಸ್ಯ ಬುಧಕೌಶಿಕ ಋಷಿಃ, ಶ್ರೀ ಸೀತಾರಾಮಚಂದ್ರೋ ದೇವತಾ, ಅನುಷ್ಟುಪ್ ಛಂದಃ, ಸೀತಾ ಶಕ್ತಿಃ, ಶ್ರೀಮದ್ ಹನುಮಾನ್ ಕೀಲಕಂ, ಶ್ರೀರಾಮಚಂದ್ರ ಪ್ರೀತ್ಯರ್ಥೇ ರಾಮರಕ್ಷಾ ಸ್ತೋತ್ರ ಜಪೇ ವಿನಿಯೋಗಃ. ಇವತ್ತು ಧ್ಯಾನ ನೋಡೋಣ. ಅಥ ಧ್ಯಾನಂ. ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢಸೀತಾ ಮುಖಕಮಲಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತಮುರುಜಟಾಮಂಡಲಂ ರಾಮಚಂದ್ರಂ ಇತಿ ಧ್ಯಾನಂ. ಈಗ ಮೊದಲಿಂದ. ಅಥ ಧ್ಯಾನಂ. ಅ ಮಹಾಪ್ರಾಣದ ಥ, ಥ ಮೇಲೆ ಆಘಾತ ಇದೆ, ನೀವು ನೋಡಿರ್ಬೋದು. ಯಾಕಂದ್ರೆ ಮುಂದಿನ ಪದ ಮಹಾಪ್ರಾಣದ ಧಾಕ್ಕೆ ಯ ಇದೆ, ಹೀಗಾಗಿ ಅಥದ್ ಈ ತರ ಅಥ ಧ್ಯಾನಂ. ಮುಂದೆ ಧ್ಯಾಯೇದಾ ಧಾ ಮಹಾಪ್ರಾಣದ ಧಾಕ್ಕೆ ಯ, ಧ್ಯಾಯೇ ಯೇ ದೀರ್ಘ ಪದ, ದಾ ಕೂಡ ಜ ಕೂಡ ದೀರ್ಘ ಪದಗಳು. ಧ್ಯಾಯೇದಾ ಜಾನು ಬಾಹುಂ, ಬಾ ಹೂ ಮುಂದಿನ ಅನುಸ್ವಾರ ಅರ್ಧ ಮ ಇದೆ. ನಾವು ಪ್ರತ್ಯೇಕ ಪ್ರತ್ಯೇಕವಾಗಿ ಹೇಳುವಾಗ, ಒಟ್ಟಿಗೆ ಹೇಳುವಾಗ ಅಥವಾ ಎರಡು ಚರಣ ಅಥವಾ ನಾಲ್ಕು ಚರಣ ಹೇಳುವಾಗ ಹೇಗಂತ ಆಮೇಲೆ ನೋಡೋಣ. ಧೃತ ಶರ ಧ ಮಹಾಪ್ರಾಣದ ಧಕ್ಕೆ ಋಷಿಯ ರಕಾರ, ಧೃತ ಶರ ರಸ್ವಪದಗಳು, ಧನುಷಂ ಧ ಮಹಾಪ್ರಾಣ ನು ಷಟ್ಕೋನದ ಶಕ್ಕೆ ಅನುಸ್ವಾರ ಅರ್ಧ ಮ, ಬದ್ಧ ಬ ದಕ್ಕೆ ಮಹಾಪ್ರಾಣದ ಧ ಇದೆ, ಹೀಗಾಗಿ ಬ ಮೇಲೆ ಆಘಾತ. ಬದ್ಧ ಪದ್ಮಾಸನಸ್ಥಂ, ಪದ್ಮಾಸನ ನಮಗೆ ಗೊತ್ತಿದೆ, ಪಕ್ಕೆ ಆಘಾತ, ಯಾಕಂದ್ರೆ ದಾಕ್ಕೆ ಮಕಾರ ಇದೆ. ಪದ್ಮಾಸ ನಸ್, ನ ಮೇಲೂ ಕೂಡ ಆಘಾತ, ನಸ್ಥಂ ಸಕ್ಕೆ ಮಹಾಪ್ರಾಣದ ಥ ಇದೆ. ಪೀತಂ ಪೀ ದೀರ್ಘ, ತ ಮುಂದಿನ ಅನುಸ್ವಾರ ಅರ್ಧ ಮ, ವಾಸೋ ವಾ ಸೋ ದೀರ್ಘ, ಎರಡು ದೀರ್ಘ ಪದಗಳು. ವಸಾನಂ ನವಕಮಲದಲಸ್, ನವ ಕಮಲ ರಸ್ವ ಪದಗಳು, ದಲಸ್ ಲ ಮೇಲೆ ಆಘಾತ, ಸಕ್ಕೆ ಪ ಇದೆ. ಸ್ಪರ್ಧಿ ನೇತ್ರಂ ನೇ ಮೇಲೆ ಕೂಡ ಆಘಾತ. ಪ್ರಸನ್ನಂ ನವಕಮಲದಲ ಸ್ಪರ್ಧಿ ನೇತ್ರಂ ಪ್ರಸನ್ನಂ.
ಮುಂದೆ ವಾಮಾಂಕಾರೂಢ, ವಾಮಾಂಕ ಮಾ ಮೇಲೆ ಆಘಾತ ಇದೆ, ಯಾಕಂದ್ರೆ ಮಾ ಮುಂದಿನ ಅನುಸ್ವಾರ ಅರ್ಧ ङ. ವಾಮಾಂಕಾರೂಢ, ರೂ ದೀರ್ಘ, ಢ ಮಹಾಪ್ರಾಣ. ಸೀತಾ, ಸಿ ದೀರ್ಘ ಪದ, ತಾ ಕೂಡ ದೀರ್ಘ ಪದ. ಸೀತಾ ಅಲ್ಲ, ಸೀತಾ. ಮುಖ, ಮು ಖ ಮಹಾಪ್ರಾಣ. ಕಮಲ ಮಿಲಲ್ಲೋಚನಂ, ಮಿಲಲ್ ಮೀಲ ಲೋ, ಲೋ ಮೇಲೆ ಒತ್ತು ಇದೆ. ಲೋಚನಂ ನೀರದಾಭನ್, ನೀರದಾಭಂ. ನಾನಾಲಂಕಾರ, ಲಂಕಾರ ಲ ಮೇಲೆ ಆಘಾತ, ಅನುಸ್ವಾರ ಅರ್ಧಂಗ ಇಲ್ಲೂ ಕೂಡ. ದೀಪ್ತನ್, ದೀ ದೀರ್ಘ ಪದ, ಪಕ್ಕೆ ತ ಇದೆ. ದಧತ ಮೊದಲನೇದು ರಸ್ವ, ಎರಡನೇದು ಮಹಾಪ್ರಾಣದ ಧ, the ಧ ಪ್ರತ್ಯೇಕತೆ ಗೊತ್ತಿರಲಿ. ದಧತ ಮುರುಜಟ ಮಂಡಲಂ, ಮ ಮೇಲೆ ಅನುಸ್ವಾರ ಅನು ನ ಇದೆ. ಮಂಡಲಂ ರಾಮಚಂದ್ರಂ. ಅಲ್ಲಿಗೆ ಧ್ಯಾನ ಮುಗೀತು. ಹೀಗಾಗಿ ಇತಿ ಧ್ಯಾನಂ ಈ ಥರ. ಈಗ ನಾವು ಎರಡೆರಡು ಒಟ್ಟಿಗೆ ಹೇಳುವಾಗ ಈಗ ಅನುಸ್ವಾರ ನಿಯಮದಲ್ಲಿ ಸ್ವಲ್ಪ ಬದಲಾವಣೆ. ಉದಾಹರಣೆಗೆ 1 ಮತ್ತು 2 ಹೇಳುವಾಗ ಧ್ಯಾಯೇದಾಜಾನುಬಾಹುನ್ ಧೃತಶರಧನುಷಂ, ಇಲ್ಲಿ ಹುಂ ಇದ್ದಲ್ಲಿ ಅರ್ಧ ನ ತೆಗೆದುಕೊಂಡು ಧ್ಯಾಯೇದಾಜಾನುಬಾಹುನ್ ಧೃತಶರಧನುಷಂ, ಇಲ್ಲೂ ಬದ್ಧ ಪದ್ಮಾಸನಸ್ಥಂ. ಆಮೇಲೆ ಪೀತಂ ಇದ್ದಲ್ಲಿ ಮುಂದೆ ವಾ ಇರೋದ್ರಿಂದ ಪೀತಂ ವಾಸೋ ವಸಾನನ್, ಇಲ್ಲಿ ಪೀತಂ ಅಲ್ಲಿಗೆ ಪೀತಂ ಅಂತ ಮಾಡ್ಕೊಂಡ್ರೆ ಮುಂದಿನ ಪದ ಹೇಳಲಿಕ್ಕೆ ಅನುಕೂಲ ಆಗ್ತದೆ. ಮೂಲದಲ್ಲೂ ಕೂಡ ಅದೇ ತರ ಹೇಳ್ತಿದ್ರು ಹಿಂದಿನ ಋಷಿಮುನಿಗಳು. ಹೀಗಾಗಿ ಪೀತಂ ವಾಸೋ ವಸಾನನ್ ನವಕಮಲದಲ ಸ್ಪರ್ಧಿ ನೇತ್ರಂ ಪ್ರಸನ್ನಂ ವಾಮಾಂಕಾರೂಢ ಸೀತಾ ಮುಖಕಮಲ ಮಿಲಲ್ಲೋಚನನ್ನೀರದಾಭನ್. ಇಲ್ಲಿ ಮಿಲಲ್ಲೋಚನಂ ಅಲ್ಲಿ ಅನುಸ್ವಾರ ಅರ್ಧ ನ, ಅದೇ ತರನಾಗಿ ನಾಭಂ ಅಲ್ಲಿ ಅನುಸ್ವಾರ ಕೂಡ ಅರ್ಧ ನ ತೆಗೆದುಕೊಂಡು ಮುಖ ಕಮಲ ಮಿಲಲ್ಲೋಚನನ್ನೀರದಾಭನ್ ನಾನಾಲಂಕಾರ ದೀಪ್ತನ್, ಇಲ್ಲೂ ಕೂಡ ಮುಂದಿನ ಪದ the ಇರೋದ್ರಿಂದ ಅರ್ಧ ನ ತೆಗೆದುಕೊಂಡ್ರೆ ಹೇಳಲಿಕ್ಕೆ ಸುಲಭ. ನಾನಾಲಂಕಾರ ದೀಪ್ತನ್ ದಧತ ಮುರುಜಟ ಮಂಡಲಂ ರಾಮಚಂದ್ರಂ ಇತಿ ಧ್ಯಾನಂ. ಈಗ ಮೂಲದಂತೆ ಇನ್ನೊಮ್ಮೆ ಅಥ ಧ್ಯಾನಂ ಧ್ಯಾಯೇದಾಜಾನುಬಾಹುನ್ ಧೃತಶರಧನುಷಂ ಬದ್ಧ ಪದ್ಮಾಸನಸ್ಥಂ ಪೀತಂ ವಾಸೋ ವಸಾನನ್ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢ ಸೀತಾ ಮುಖಕಮಲ ಮಿಲಲ್ಲೋಚನನ್ನೀರದಾಭನ್ ನಾನಾಲಂಕಾರ ದೀಪ್ತನ್ ದಧತ ಮುರುಜಟಾ ಮಂಡಲಂ ರಾಮಚಂದ್ರಂ ಇತಿ ಧ್ಯಾನಂ.
ನಾಳೆಯಿಂದ ಮುಂದಿನ ಶ್ಲೋಕಗಳನ್ನು ನೋಡೋಣ. ಅಲ್ಲಿಯವರೆಗೆ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್.